ಇದು MP ಚುನಾವಣೆಯ ಮೊದಲು, ಅಂದರೆ ಒಂದು ವರ್ಷದ ಹಿಂದೆ ಇನಾಗ್ರೇಟ್ ಆಗಿತ್ತು. ಅದ್ರ ಜೊತೆಗೆ ಅದು ಆಗಿ ಒಂದು 3 ತಿಂಗಳಲ್ಲಿ ಹೆವಿ ಮಳೆ ಹೊಡೀತು. ಮಳೆ ಹೊಡೆದ ತಕ್ಷಣ ಇಡೀ ಸೇತುವೆ ನೀರೆಲ್ಲ ಫುಲ್ ಜರಿದು ಜರಿದು ಅದೆಲ್ಲ ಮಣ್ಣೆಲ್ಲ ಜರಿದು ರಸ್ತೆ ಎಲ್ಲ ಬಂದಾಗಿ ಒಂದು 3ರಿಂದ 4 ತಿಂಗಳು ಇದು ಬಂದಾಗಿತ್ತು. ನೋಡಿ, ಅದು ಚುನಾವಣಾ ಪ್ರಚಾರಕ್ಕೆ ಬಳಸಿ ಕೇವಲ ಒಂದು 3 ತಿಂಗಳಲ್ಲಿ ಮಲೆನಾಡಿನ ಮಳೆಗೆ ಇದರ ನಿಜವಾದ ಬಣ್ಣ ಬಯಲಾಗಿತ್ತು. ಈಗೇನು ಕಷ್ಟಪಟ್ಟು ಕಾಂಟ್ರಾಕ್ಟ್ದಾರರು ಅದನ್ನು ಮಾಡಿದ್ದಾರೆ, ಅದನ್ನು ಒಂದು ಚೆನ್ನಾಗಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಮಣ್ಣು ಅದು ಗಟ್ಟಿ ಆಗೋ ತನಕನೂ ಅದು ಜರಿದು ಹೋಗದೇ ಇರುವಂಥ ಏನು ಅಂದ್ರೆ ಆ ಥರ ಏನು ನಮಗೆ ಕಾಣ್ತಾ ಇಲ್ಲ. ಪ್ರತಿ ವರ್ಷನೂ ಅದು ಜರಿದು ಹೋಗುವಂಥ ಲಕ್ಷಣಗಳೇ ಕಾಣ್ತಿದೆ. ಮತ್ತು ಜೊತೆಗೆ ಇಲ್ಲಿ ನೀರು ಅಲ್ಲೇನೋ ಒಂದು ಸಲೆ ಸಿಕ್ಕಿತ್ತಂತೆ, ಅವರು ಉತ್ಖನನ ಮಾಡಿದ ಮೇಲೆ ಗೊತ್ತಾಗಿದ್ದು ಅವ್ರಿಗೆ ಏನಪ್ಪಾ ಅಂತಂದ್ರೆ ಅಲ್ಲೊಂದು ನೀರಿನ ಒಂದು ಸಲೆ ಸಿಕ್ಕಿತ್ತು ಅಂತ ಹೇಳಿ. ಆ ನೀರು ಬೇಸಿಗೆಯಲ್ಲೂ ಆ ಸೇತುವೆ ಅದೇನೇನಿದೆಯಲ್ಲ ಅಲ್ಲಿಂದ ಒಂದು ಪೈಪ್ ಕೊಟ್ಬಿಟ್ಟು ಇಲ್ಲಿ ಹೊರಗಡೆ ಬಿಟ್ಟಿದ್ದಾರೆ. ಅದು ಬರ್ತಾನೆ ಇದೆ, ಬುಗ್ಗೆಗಳ ತರ ಬರ್ತಾ ಇದೆ. ಇದು ಒಳ್ಳೆ ಆ ಕಡೆಯಿಂದ ನೀರು ಹೋಗ್ತಾನೆ ಇದೆ. ಒಂದು ಪೈಪ್ ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಇಂಚು ನೀರು ಹೋಗ್ತಾನೆ ಇದೆ, ಅರ್ಧ ಇಂಚು ಪೈಪ್ ಮೂಲಕ ಹೋಗ್ತಾ ಇದೆ. ಸೇತುವೆಯಿಂದ ಕೊಟ್ಟಿರುವಂತ ಇದಂತೆ ನೋಡಿ, ಇದು ಪೈಪ್ ಯಾವಾಗಲೂ ನೀರು ಬರ್ತಾನೆ ಇದೆ. ಅದು ಅಬ್ಬಿ ಆಗಿದೆ. ಅದು ಇಲ್ಲಿ ನೀರು ಬರ್ತಾನೇ ಇದೆ ನೋಡಿ. ಬೇಸಿಗೆಯಲ್ಲೂ ಇಲ್ಲಿ ಬರ್ತಾ ಇದೆ, ಗುಡ್ಡದಿಂದ ಜಾರಿರುವಂತ ನೀರು. ಒಳ್ಳೆ ರೀಲ್ಸ್ ಮೇಲೆ ಎಲ್ಲ ಮೇಲ್ಗಡೆಯಿಂದ ನಮ್ದು ಡ್ರೋನ್ ಶಾಟ್ಸ್ ಎಲ್ಲ ಮಾಡಿ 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 ಒಳ್ಳೆ ಪ್ರಚಾರ ತಗೊಂಡು ಸ್ವಲ್ಪ ದಿನಗಳಿಗೆ ಅಕ್ಕ ಪಕ್ಕ ಎಲ್ಲ ಕುಸ್ಕೊಂಡ್ಬಿಟ್ರು. ಇದು ನಮ್ಮ ತೀರ್ಥಹಳ್ಳಿಯ ಹೊಸ ಬೈಪಾಸ್ ರಸ್ತೆ. ಒಂದು ನೀರು ಬಿಡ್ಬೋದು ಇಲ್ಲಿ ಒಳಗಡೆ. ಈಗ ಇಲ್ಲ ಅಂದ್ರೆ ಈ ಜಲ್ಲಿಕಟ್ಟು ತರ ಏನಾದ್ರು ಯಾವ್ದಾದ್ರು ಒಂದಿಷ್ಟು ಹೋರಿ ಹಬ್ಬ ಮಾಡ್ಬೋದು ಇಲ್ಲಿ. ಎಲ್ಲ ಇದೇ ಭಾಗದಲ್ಲಿ ಸ್ವಲ್ಪ ಸೈಡಿಗೆ ಹೋಗಕ್ಕಾಗಲ್ಲೇನು.
ಚಪಾತಿ ತಡ್ದಂಗೆ ಆಗಿತ್ತು.
ಇದು ಪ್ರತಿ ವರ್ಷನೂ ಇದು ಮಾಮೂಲು. ಇನ್ನೇನು ನಾವೇನು ಅಂದರೆ ಬೇಸಿಗೆಯಲ್ಲಿ ಓಡಾಡೋಕ್ಕೆ ಒಂದು ಉತ್ತಮವಾದಂಥ ಒಂದು ರಸ್ತೆ ಅಂತ ಹೇಳ್ಬೋದು ಅಷ್ಟೇ.